ನಮಸ್ತೆ ವೀಕ್ಷಕರೇ, Mendu News Network ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ. ಕನ್ನಡ ಭಾಷೆಯಲ್ಲಿ ಮಾತಾಡಿ ಅಂದಿದ್ದಕ್ಕೇನೆ ಉತ್ತರ ಪ್ರದೇಶದಿಂದ ಬಂದಂತಹ ಹಿಂದಿಯವರಿಂದ ಕನ್ನಡದವರ ಮೇಲೆ ಹಲ್ಲೆ ಆಗಿದೆ. ಆನೇಕಲ್ನ ಮಗ್ಗವೊಂದರಲ್ಲಿ ಕೆಲಸ ಮಾಡ್ತಿದ್ದಂತಹ ಕನ್ನಡದವರ ಮೇಲೆ ಅದೇ ಮಗ್ಗದಲ್ಲಿ ಕೆಲಸ ಮಾಡ್ತಿರ್ತಾರೆ ಈ ಉತ್ತರ ಪ್ರದೇಶದಿಂದ ಬಂದಂತಹ ಹಿಂದಿಯವರು. ಅದು ಈಗ ಅಂದ್ರೆ ಕೇವಲ ಒಂದು 3 ತಿಂಗಳ ಹಿಂದೆ ಅಷ್ಟೇ ಬಂದಿರ್ತಾರೆ. ಅವರು ಆ ಒಂದು ಮಗ್ಗದಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಹಿಂದಿಯಲ್ಲಿ ಮಾತಾಡ್ಕೊಳ್ಳೋದು, ಯಾವ್ಯಾವ್ದೋ ರೀತಿಯಾಗಿ ಕನ್ನಡದವ್ರನ್ನ ನಿಂದಿಸೋದು, ಈ ರೀತಿ ಮಾಡ್ತಾ ಇರ್ತಾರೆ. ಆ ಒಂದು ವಿಚಾರವಾಗಿ ಇಬ್ಬರ ಮಧ್ಯ ಜಗಳಗಳು ನಡೆದು ಗಲಾಟೆಗಳಾಗಿ ಆ ಒಂದು ಸಂದರ್ಭದಲ್ಲಿ ಬೇಕಾಗಿಲ್ಲ ಕನ್ನಡದಲ್ಲಿ ಮಾತಾಡಿ, ನೀವು ಹಿಂದಿಲಿ ಮಾತಾಡೋದು ಬೇಕಾಗಿಲ್ಲ, ಹಿಂದಿ ಅವಶ್ಯಕತೆ ಇಲ್ಲ, ಕನ್ನಡದಲ್ಲೇ ಮಾತಾಡಿ ಅನ್ನೋ ಒಂದು ವಿಚಾರವಾಗಿ ಹಿಂದಿ ಉತ್ತರ ಪ್ರದೇಶದಿಂದ ಬಂದು ನಮ್ಮ ಕನ್ನಡದವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದೇ ರೀತಿ ಆಗ್ತಾ ಹೋದ್ರೆ ನಾವು ಬೆಂಗಳೂರು ಬಿಟ್ಟು ಹೋಗ್ಬೇಕಾಗುತ್ತೆ. ಇದು ಹಲವಾರು ಭಾಗಗಳಲ್ಲೂ ಸಹ ನಡೀತಾ ಇದೆ. ಕೆಲವೊಂದು ಕಡೆ ಹೆಂಗಂದ್ರೆ ನಮ್ಮ ಕನ್ನಡದವರು ಅವ್ರು ನಮ್ಮ ಕನ್ನಡದವರಿಗೆ ಮರ್ಯಾದೆ ಕೊಡಲ್ಲ. ಹಲವಾರು ಈ ಒಂದು ಬ್ಯಾಂಕ್ ಆಗಿರ್ಬೋದು, ಕೆಲವೊಂದು ಕಂಪ್ನಿಗಳಲ್ಲೂ ಅಷ್ಟೇ, ಕನ್ನಡದವ್ರು ಹೋದ್ರೆ ಏನೋ ಒಂದು ರೀತಿ ಕೇರ್ಲೆಸ್ ಆಗಿ ಮಾತಾಡಿಸ್ತಾರೆ. ಅದೇ ಹಿಂದಿ, ಇಂಗ್ಲೀಷು ಈ ರೀತಿ ಮಾತಾಡ್ದವ್ರು ಬಂದಾಗ ಅವ್ರು ಏನೋ ಒಂದು ದೊಡ್ಡ ಸಾಧನೆ ಏನೋ ಮಾಡ್ಬಿಡ್ತಾರೆ, ಮಾಡಿ ಬಂದ್ಬಿಟ್ಟವ್ರೆ ಅನ್ನೋ ರೀತಿಯಾಗಿ ಒಳ್ಳೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ತಾರೆ. ಬ್ಯಾಂಕುಗಳಲ್ಲೂ ಸಹ ನೋಡಿರ್ತೀರಿ ನೀವು ಸಹ, ನಾವುಗಳು ನೋಡಿದ್ದೀವಿ. ಕನ್ನಡದವ್ರು ಬಂದ್ರೆ ಏನೋ ಒಂದು ರೀತಿ ಕೇರ್ಲೆಸ್, ಹಾ ಏನಾಗಬೇಕು, ಹಾ ಏನು ಹೇಳಿ, ಈ ರೀತಿಯಾದಂತಹ ನಮ್ಮಲ್ಲಿರೋರು ನಮಗೆ ಮರ್ಯಾದೆ ಕೊಟ್ಟಿಲ್ಲ ಅಂದ್ರೆ ನಾವು ನಮ್ಮ ಕರ್ನಾಟಕವನ್ನ ಬಿಟ್ಟು ಹೋಗ್ಬೇಕಾಗುತ್ತೆ. ಬಾಂಗ್ಲಾದೇಶ, ಪಾಕಿಸ್ತಾನ ಈ ರೀತಿ ಅವರೆಲ್ಲ ತಮ್ಮ ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲವನ್ನು ಬಿಟ್ಟು ಯಾವ ರೀತಿ ಅವ್ರು ಬಂದರು, ನಾವು ಸಹ ಮುಂದೊಂದು ದಿನ ನಮ್ಮ ಒಂದು ಆಸ್ತಿ ಪಾಸ್ತಿ ಮನೆ ಮಠ ಎಲ್ಲವನ್ನು ಬಿಟ್ಟು ಬೇರೆ ಕಡೆ ಓಡೋಗುವಂತಹ ಪರಿಸ್ಥಿತಿ ಬಂದರೂ ಬರ್ಬೋದು. ಯಾಕಂದ್ರೆ ಎಲ್ಲಿ ನೋಡಿದ್ರು ಸಹ ಹಿಂದಿಯವರ ದಬ್ಬಾಳಿಕೆನೇ ಕಾಡ್ತಾ ಇದೆ. ಯಾವ ಭಾಗಕ್ಕೆ ಹೋದ್ರೂ ಸಹ, ಯಾವೊಂದು ಕಂಪನಿಗಳಿಗೆ ಹೋದ್ರೂ ಸಹ. ಇನ್ನು ಕಂಪನಿ ಅಂತ ಬಂದಾಗ ಅವ್ರು ಹೆಂಗೆ ಅಂದ್ರೆ ಅವ್ರಿಗೇನು ಅವರ ಒಂದು ಸ್ವಾರ್ಥನೇ ನೋಡ್ಕೊಳ್ತಾ ಹೋಗ್ತಿದ್ದಾರೆ. ಈ ಹಿಂದಿಯವ್ರು ಯಾವ ಥರ ಅಂದ್ರೆ ಕೆಲ್ಸಕ್ಕಂತ ಕೆಲಸ ಹುಡ್ಕೊಂಡು ಬರ್ತಾರೆ, 3 ಟೈಮ್ ಊಟ ಕೊಟ್ರೆ ಸಾಕು ಅವರಿಗೆ, ಕೊನೆಯಲ್ಲಿ ಹೋಗುವಾಗ ಕೈಗೊಂದಿಷ್ಟು ಸಂಬಳ ಅಂತ ಕೊಟ್ಟು ಕಳ್ಸಿದ್ರೆ ಸಾಕು, ಆರಾಮ ಕೆಲಸ ಮಾಡ್ಕೊಂಡಿರ್ತಾರೆ. ಈ ಒಂದನ್ನ ನೆಪ ಇಟ್ಕೊಂಡು ನಮ್ಮ ಕನ್ನಡದವ್ರಿಗೆ ಕೆಲ್ಸಗಳು ಸಹ ಇಲ್ದಂಗೆ ಆಗ್ತಾ ಇದೆ. ಎಷ್ಟೋ ಜನ ಕೆಲಸ ಇಲ್ಲದೆ ಅಲಿಯುವಂತಹ ಪರಿಸ್ಥಿತಿ ಬಂದಿದೆ.
ಕಂಪನಿಗಳು ಸಹ ತಮ್ಮ ಸ್ವಾರ್ಥವನ್ನ ನೋಡ್ಕೊಳ್ಳದೆ ಈ ರೀತಿ ಹಿಂದಿಯವರು ಏನು ದಬ್ಬಾಳಿಕೆ ಮಾಡ್ತಾರೆ ಕನ್ನಡದವ್ರ ಮೇಲೆ, ಅವ್ರುಗಳಿಗೆ ಕೆಲಸ ಕೊಡಬಾರ್ದು. ಕೆಲಸ ಕೊಡದೇ ಇರೋ ಥರ ಮಾಡ್ತಾ ಹೋದ್ರೆ ಆಗ ಅವ್ರಿಗೂ ಸಹ ಅರಿವಾಗುತ್ತೆ. ನಮ್ಮ ಕರ್ನಾಟಕಕ್ಕೆ ಬಂದಾಗ ನಮ್ಮ ಭಾಷೆ ಕಲಿಬೇಕಲ್ವಾ ಅವರು? ನಮ್ಮ ಭಾಷೆನ ಕಲಿಯಕ್ಕೆ ಇಷ್ಟ ಇಲ್ಲ, ಅದು ಬೇಕಾಗಿಲ್ಲ ಅಂದಾಗ ನಮ್ಮ ಭಾಷೆ ನೀರು ಬೇಕು, ನಮ್ಮ ಗಾಳಿ ಬೇಕು, ನಮ್ಮ ಬೆಳಕು ಬೇಕು, ನಮ್ಮ ಜನ ಬೇಕು, ನಮ್ಮಲ್ಲಿರುವಂತಹ ಕೆಲಸ ಬೇಕು, ಎಲ್ಲ ನಮ್ಮದು ಬೇಕು, ನಮ್ಮ ಕರ್ನಾಟಕದ್ದೇ ಬೇಕು ಅಂದಾಗ ಭಾಷೆ ಮಾತ್ರ ಯಾಕೆ ಬೇಡ ಅವರಿಗೆ? ಕಲೀಲಿ ಬಿಡಿ, ನಮ್ಮ ಭಾಷೆ ಕಲೀಲಿ, ನಮ್ಮ ಭಾಷೆ ನಾವು ಕಲ್ಸೋಣ. ಅದು ಬಿಟ್ಟು ಎಷ್ಟೋ ಜನ ಕನ್ನಡ ಗೊತ್ತಿದ್ರೂ ಸಹ ಮಾತಾಡಲ್ಲ. ಅದನ್ನ ಮಾಡಕ್ ಹೋಗ್ಬಿಡಿ ದಯವಿಟ್ಟು. ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಡಿ, ಅದು ಬಿಟ್ಟು ಅವ್ರ ಭಾಷೆನ ನಾವು ಕಲ್ತು ನಾವು ಅವ್ರ ಭಾಷೆನ ಮಾತಾಡೋದಲ್ಲ. ನಮ್ಮ ಕನ್ನಡ ಭಾಷೆ, ನಮ್ಮ ಭಾಷೆನ ಅವ್ರಿಗೆ ಹೇಳ್ಕೊಡೋಣ. ಆಗ ಎಲ್ಲವೂ ಸಹ ನೀಟಾಗಿ ನಡ್ಕೊಳ್ತಾ ಹೋಗುತ್ತೆ. ಅವರು ನಮ್ಮ ಭಾಷೆ ಕಲಿತಾರೆ, ನಮ್ಮ ಭಾಷೆಯಲ್ಲಿರುವಂತಹ ಗೌರವ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಈ ಒಂದು ದಬ್ಬಾಳಿಕೆಗಳು ನಿಲ್ಲಲಿ, ಇದು ನಾವು ಸಹ ಬದಲಾಗಬೇಕು. ಯಾಕಂದ್ರೆ ಬರೀ ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು ಇದನ್ನ ಅಂದ್ರೆ ಅವ್ರ ಭಾಷೆಗೆ ನಾವು ಬದಲಾಗೋ ಬದಲು ನಮ್ಮ ಭಾಷೆಗೆ ಅವರನ್ನ ಬದಲಾಯಿಸ್ಕೊಳ್ಳೋಣ. ಇಲ್ಲಾಂದ್ರೆ ನಾವು ಸಹ ಬಾಂಗ್ಲಾ, ಪಾಕಿಸ್ತಾನ ಈ ರೀತಿಯಾಗಿ ಕರ್ನಾಟಕ ಬಿಟ್ಟು ಹೋಗುವಂತಹ ಪರಿಸ್ಥಿತಿ ಬರುತ್ತೆ. ಇನ್ನು ಇಲ್ಲಾಗಿರುವಂಥದ್ದು ಏನ್ ಹಿಂದಿಯವರು ನಮ್ಮ ಕನ್ನಡದವರು ಹಲ್ಲೆ ಮಾಡಿದ್ದಾರೆ, ಆ ಭಾಗದಲ್ಲಿ ಇವರು ಯಾರು ಈ 3 ಜನ ಇದ್ದಾರೆ ಹಿಂದಿಯವರು, ಅವ್ರಿಗೆ ಎಲ್ಲೂ ಸಹ ಕೆಲಸ ಸಿಗಬಾರ್ದು, ಆ ರೀತಿ ಮಾಡ್ತಾ ಹೋಗ್ಬೇಕು ನಾವು. ಅದು ಯಾರೇ ಆಗಿರ್ಲಿ, ಹಿಂದಿಯವರು ದಬ್ಬಾಳಿಕೆ ಎಲ್ಲೆಲ್ಲಿ ಮಾಡ್ತಾರೆ ಅಲ್ಲೆಲ್ಲ ತುಳಿತಾ ಹೋದ್ರೆ ನಮ್ಮ ಕನ್ನಡದವ್ರಿಗೆ ಉಳಿಗಾಲ. ಇಲ್ಲ ಅಂದ್ರೆ ನಾವು ಸಹ ನಮ್ಮ ಕರ್ನಾಟಕವನ್ನ ಬಿಟ್ಟು ಹೋಗ್ಬೇಕಾಗುತ್ತೆ ಅಂತ ಹೇಳ್ತಾ, ಆದಷ್ಟು ಕನ್ನಡಕ್ಕೆ ಬೆಲೆ ಕೊಡಿ, ಕನ್ನಡವನ್ನ ಕಲೀರಿ, ಕನ್ನಡವನ್ನ ಕಲಿಸಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಸುದ್ದಿಗಳು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Mendu news network.
Mendu news network, ಸತ್ಯದ ಕನ್ನಡಿ.